ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Sri organic chicken and goat farming ಚಾನಲ್ಗೆ ಸ್ವಾಗತ. ಈ ದಿನ ನಾವು ಮೇಕೆಗಳ ಮೇವಿನ ವಿಚಾರವಾಗಿ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಪ್ರಕೃತಿ ತುಂಬ ವಿಸ್ಮಯಕಾರಿಯಾದದ್ದು. ಮಾನವನಿಗೆ ಅಥವಾ ಜಾನುವಾರುಗಳಿಗೆ ವಿಭಿನ್ನವಾದಂತಹ ಆಹಾರ ಪದ್ಧತಿಯನ್ನು ನಮ್ಮ ಪ್ರಕೃತಿಯಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಪ್ರಕೃತಿ ಮೇವಿನ ಜೊತೆ ಜೊತೆಗೆ ಮೇವನ್ನು ಉತ್ಪಾದನೆ ಮಾಡುವಂತಹ ಭಿನ್ನ ವಿಧಾನಗಳನ್ನು ನಮ್ಗೆ ಕಲಿಸ್ಕೊಡ್ತಾ ಹೋಗಿದೆ. ಮಾನವ ಇಂದು ಕೃತಕವಾಗಿ ಭಿನ್ನವಾದಂತಹ ಮೇವುಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾನೆ. ಅದೇ ಹಾದಿಯಾಗಿ ಪ್ರಕೃತಿಯಲ್ಲೂ ಹೆಚ್ಚಾಗಿ ಈ ಮುಂಚೆ ನಾವು ಚರ್ಚೆ ಮಾಡಿದ್ದೀವಿ ಈ ಮುಂಚಿನ ವಿಡಿಯೋಗಳಲ್ಲಿ. ಅದನ್ನು ಮೀರಿ ಇನ್ನೇನು ನಾವು ಬೇಸಿಗೆಯ ಅವಧಿಗೆ ಬರ್ತಾ ಇದ್ದೀವಿ. ಈಗೇನು ಜಾನ್ ಫ್ಯಾಬ್ ಈ ಮುಗ್ದಿದೆ, ಈ ಒಂದು ಜನವರಿ ಫೆಬ್ರವರಿ ಮುಗ್ದಿದೆ ಅಂದರೆ ಮಾರ್ಚಿಂದ ಬಹುತೇಕ ನಾವು ನಮಗೆ ಹಸಿರು ಮೇವಿನ ಒಂದು ಅವೈಲಬಿಲಿಟಿ ಅಂತ ಏನು ಕರಿತೀವಿ, ಅದರ ಒಂದು ಪೂರೈಕೆ ಕಡಿಮೆ ಆಗ್ತಾ ಹೋಗುತ್ತೆ, ಅದರ ಸಿಗುವ ಪ್ರಮಾಣ ತೀರಾ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಮೇಕೆಗಳನ್ನು ಈ ಒಂದು ಮೇವು ಸಿಗಲಿಲ್ಲ ಅಂತ ಮಾರ್ಕೊಳ್ಳಿಕ್ಕಂತೂ ಆಗೋದಿಲ್ಲ. ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಯಾವ ರೀತಿಯಾದಂತಹ ಮೇವುಗಳನ್ನು ಸೃಷ್ಟಿ ಮಾಡ್ಕೋಬೇಕು ನೋಡಿ. ಈಗ ಏನು ನಮ್ಮ ಮಾನ್ಸೂನ್ ಸೀಸನ್ ಮುಗೀತು, ಈ ಮಳೆಗಾಲ ಮುಗಿದ ಕೂಡಲೇ ಒಂದಷ್ಟು ರೈತರಿಂದ ಸುಮಾರು ಬೆಳೆಗಳು ಕೈ ಸೇರಿದವೆ. ನಾವು ನೋಡೋದಾದ್ರೆ ಇದನ್ನ ಸುಗ್ಗಿ ನಂತರದ ಕಾಲ ಅಂತ ಕರೀತಾ ಹೋಗ್ತೀವಿ. ಜೋಳವನ್ನ ಮುಸ್ಕಿನ ಜೋಳ ಅಥವಾ ಗೋವಿನ ಜೋಳ ಅಂತ ಏನು ಕರಿತೀವಿ, ಒಂದಷ್ಟು ಜೋಳವನ್ನ ನೀವು ತಂದು ಶೇಖರಣೆ ಮಾಡ್ಕೊಳ್ಳೋದು ತುಂಬ ಸೂಕ್ತ. ನಾನಾದರೆ ಶೇಖರಣೆ ಮಾಡ್ಕೊಂಡಿದ್ದೀನಿ. ಮತ್ತೆ ಉರುಳಿ ಹೊಟ್ಟನ್ನು ಶೇಖರಣೆ ಮಾಡೋದು ಸೂಕ್ತ. ಮತ್ತೆ ಅದ್ರ ಜೊತೆ ಜೊತೆಗೆ ತೊಗರಿ ಹೊಟ್ಟು ಸಿಗುತ್ತೆ ನಿಮ್ಮ ಸುತ್ತಮುತ್ತಲಲ್ಲಿ. ಮತ್ತೆ ಮುಂದುವರೆದು ನೋಡೋದಾದರೆ ನಿಮಗೆ ಅಂಗಡಿಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಬೆಲೆ ಜಾಸ್ತಿ ತೆರಬೇಕಾಗತ್ತೆ. ನೀವು ಕೃತಕ ಆಹಾರವನ್ನಾದರೆ ತರಬಹುದು. ಈಗ ಬೂಸ ಮತ್ತು ಈ ಶೇಂಗಾ ಚಕ್ಕೆ ಅಂತ ಕರೀತಾರೆ, ಕಡಲೆ ಚಕ್ಕೆ ಅಂತ ಕರೀತಾರೆ, ಅದನ್ನು ತಗೊಂಬರಬಹುದಾಗಿದೆ. ಅದ್ರ ಜೊತೆ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಆಹಾರಗಳು ಈಗ ಏನಂತ ಕರಿತೀವಿ, ರೆಡಿ ಟು ಈಟ್ ಅಂತ ಕರಿತಾ ಹೋಗ್ತೀವಿ. ಈಗಾಗಲೇ ಏನು ಪ್ಯಾಕೇಜ್ಡ್ ಫುಡ್ ಅಂತ ಕರಿತಾ ಹೋಗ್ತೀವಿ. ಒಂದಷ್ಟು ಆಹಾರಗಳು ಸಿಗ್ತಾ ಹೋಗುತ್ತೆ. ಅದನ್ನು ಹೊರತುಪಡಿಸಿ ನಮ್ಮ ಜಾನುವಾರುಗಳಿಗೆ ಅಥವಾ ಮೇಕೆಗಳಿಗೆ ನಾವು ನೈಸರ್ಗಿಕ ದತ್ತವಾದಂಥ ಆಹಾರಗಳನ್ನು ಕೊಟ್ಟು ಅದರಿಂದ ಒಂದಷ್ಟು ಬೆನಿಫಿಟ್ಟನ್ನು ಅಥವಾ ಲಾಭವನ್ನು ಪಡ್ಕೊಳ್ಳೋದು ಸೂಕ್ತ. ಅದರಲ್ಲಿ ಪ್ರಮುಖವಾಗಿ ನೀವು ಕಡಲೆ ಬಳ್ಳಿಯನ್ನು ಕೊಡ್ಬೋದು, ಅದ್ರ ಜೊತೆ ಜೊತೆಗೆ ಉರುಳಿ ಬಳ್ಳಿಯನ್ನು ಕೊಡ್ಬೋದು. ಅದ್ರ ಜೊತೆಗೆ ಈ ಒಂದು ರೈತರಿಂದ ಕೊಂಡ್ಕೊಂಡಂತಹ ಏನಂತ ಕರಿತೀವಿ, ಮುಸುಕಿನ ಜೋಳವನ್ನು ಕೊಡಬಹುದು ಅಥವಾ ಉರುಳಿಯನ್ನು ಕೊಡಬಹುದು. ಇವೆಲ್ಲದನ್ನು ಕೊಡೋದ್ರಿಂದ ನಾವು ಈ ಒಂದು ಹೋಲಿಕೆ ಮಾಡ್ಕೊಂಡಾಗ ಹಸಿರು ಮೇವು ಏನು ಕೊಡ್ತೀವಿ, ಹಸಿರು ಮೇವಿನಲ್ಲಿ ಮಾಂಸದ ಇಳುವರಿ ಕಡಿಮೆ ಆಗುತ್ತೆ. ಯಾವುದಕ್ಕೆ ಹೋಲಿಸ್ಕೊಂಡಾಗ ಅಂದರೆ ಈ ಒಂದು ಒಣ ಮೇವು ಕೊಡುವಂತಹ ಸಂದರ್ಭದಲ್ಲಿ ಈ ಒಣ ಮೇವಿಗೆ ಹೋಲಿಕೆ ಮಾಡ್ಕೊಂಡಾಗ ಹಸಿರು ಮೇವಿನಿಂದ ಬರುವಂತಹ ಒಂದು ಇಳುವರಿ ಕಡಿಮೆ ಇರುತ್ತೆ. ಆದ್ದರಿಂದ ಈಗ ಬೇಸಿಗೆಯಲ್ಲಿ ಚೆನ್ನಾಗಿ ಈ ಒಂದು ಮೇಕೆ ಆಗಿರ್ಬೋದು, ಕುರಿ ಆಗಿರ್ಬೋದು, ಮೈ ಕಟ್ಟೋದು ಜಾಸ್ತಿ, ಮಾಂಸದ ಇಳುವರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಮೇಕೆ ಮತ್ತು ಕುರಿ ಒಂದು ಏನು ಸಾಕಾಣಿಕೆಗೆ ಇದು ಸೂಕ್ತವಾದಂತಹ ಕಾಲ ಅಂತ ಕರಿಬೋದು. ಆಲ್ಮೋಸ್ಟ್ ಈ ಒಂದು ಚಳಿಗಾಲ ಮುಗೀತಾ ಬೇಸಿಗೆ ಶುರುವಾಗುವಂಥ ಸಂದರ್ಭದಲ್ಲಿ ಹೆಚ್ಚು ಜನ ಈ ಒಂದು ಮೇಕೆ ಕುರಿ ಸಾಕಾಣಿಕೆಗೆ ಒಲವನ್ನು ತೋರಿಸ್ತಾ ಹೋಗ್ತಾರೆ ಮತ್ತು ತಮ್ಮ ಮನೆಗಳಿಗೆ ತಂದು ಮೇಯಿಸುವಂತಹ ಕಾರ್ಯಪ್ರವೃತ್ತರಾಗ್ತಾರೆ ಆ ದಿಶೆಯಲ್ಲಿ. ಯಾಕೆ ಅಂತ ನೋಡಿದಾಗ ಈ ಸಂದರ್ಭದಲ್ಲಿ ರೋಗಗಳ ಪ್ರಮಾಣ ಕಡಿಮೆ ಇರುತ್ತೆ. ಮತ್ತು ಅವ್ರಿಗೆ ಅದು ಈಗಾಗಲೇ ಹೇಳ್ದಂಗೆ ಸುಗ್ಗಿ ನಂತರದ ಕಾಲ ಇದಾಗಿರೋದ್ರಿಂದ ಬೇರೆ ಹಳ್ಳಿಗಾಡಿನಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಇತರೆ ಕಾರ್ಯಚಟುವಟಿಕೆಗಳು ಕಡಿಮೆ ಆಗಿರ್ತವೆ. ಈ ಖುಷ್ಕಿ ಬೇಸಾಯ ಅಂತ ಏನು ಬೆಳೆದಿರ್ತಾರೆ, ಒಣ ಏನು ಬೇಸಾಯ ಏನಿದೆ ಇದೆಲ್ಲ ಕೈ ಸೇರಿರುತ್ತೆ. ಆ ಸಂದರ್ಭದಲ್ಲಿ ಅವರು ಶೇಖರಣೆ ಮಾಡಿರುವಂತಹ ರಾಗಿ ಹೊಟ್ಟಾಗಿರಬಹುದು, ಶೇಂಗದ ಬಳ್ಳಿ ಆಗಿರ್ಬೋದು, ಇದೆಲ್ಲ ತಮ್ಮ ಕೈ ಸೇರಿರೋದ್ರಿಂದ ಅದನ್ನ ಏನು ತಿನ್ನಿಸಿ ಒಂದಷ್ಟು ಲಾಭ ಪಡ್ಕೋಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಸಣ್ಣ ಪುಟ್ಟ ರೈತರು ಒಂದು 5 ಕುರಿ ತಂದ್ಕೊಳ್ಳೋದು, ಒಂದು 10 ಮೇಕೆ ತಂದ್ಕೊಳ್ಳೋದು, ಈ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಹೋಗ್ತಾರೆ. ಆ ನಿಟ್ಟಿನಲ್ಲಿ ನೀವು ನೋಡೋದಾದ್ರೆ ನಿಮ್ಮಲ್ಲೇನಾದರೂ ರಾಗಿ ಹುಲ್ಲು, ಶೇಂಗಾ ಬಳ್ಳಿ ಅಥವಾ ಹುರುಳಿ ಬಳ್ಳಿ, ಮತ್ತೆ ಒಂದಷ್ಟು ಮುಸ್ಕಿನ ಜೋಳ ಏನಾದರೂ ಶೇಖರಣೆ ಇದ್ದಂತಹ ಸಂದರ್ಭದಲ್ಲಿ ನೀವು ಒಂದಷ್ಟು ಮೇಕೆಗಳನ್ನ ತಂದು ಮಾರಾಟ ಮಾಡೋದ್ರಿಂದ ಹೆಚ್ಚು ಲಾಭ ಪಡಿಬೋದು ಅನ್ನೋದು ನನ್ನ ಉದ್ದೇಶ. ಸೊ ಈ ನಿಟ್ಟಿನಲ್ಲಿ ತಾವು ಕಾರ್ಯಪ್ರವೃತ್ತರಾಗಬಹುದು ಅನ್ನೋದು ನನ್ನ ಉದ್ದೇಶ. ಮತ್ತೆ ಇದನ್ನು ಹೊರತುಪಡಿಸಿ ಒಂದಷ್ಟು ಪ್ರಕೃತಿ ಬಗ್ಗೆ ಮಾತಾಡಬೇಕು ಅನ್ನಿಸ್ತಿದೆ. ಎಷ್ಟು ಭಿನ್ನ ನೋಡಿ ಪ್ರಕೃತಿ ಅನ್ನೋದು. ಮನುಷ್ಯ ಏನೇ ಕಲ್ತಿದ್ರೂ ಸಹ, ಎಷ್ಟೇ ಬುದ್ಧಿವಂತನಾಗಿದ್ರೂ ಸಹ, ಸಮಾಜವನ್ನ ಮೀರಿ ನಮಗೆ ಪ್ರಕೃತಿ ಹಲವಾರು ರೀತಿಯಾದಂತಹ ಒಂದು ವಿಚಾರಗಳನ್ನ ಕಲಿಸ್ತಾ ಹೋಗುತ್ತೆ. ಇಲ್ಲೇ ನೋಡಬಹುದು ತಾವು, ಇಲ್ಲಿ ಏನು ಗಿಡ ಇದೆ, ಇದು ಮಲ್ಬರಿ ರೇಷ್ಮೆ ಗಿಡ ಅಂತ ಕರೀತಾ ಹೋಗ್ತೀವಿ. ಇದು ಬೆಳೆದಂತಹ ಸಂದರ್ಭದಲ್ಲಿ ಒಂದೇ ಕಡ್ಡಿಯಾಗಿ ಬೆಳೆಯುತ್ತೆ. ಬೆಳೀತಾ ಬೆಳೀತಾ ಏನಾಗುತ್ತೆ, ರೈತ ಇದನ್ನ ಕತ್ತರಿಸ್ತಾ ಹೋಗ್ತಾರೆ. ಅದೇ ದಿಶೆಯಲ್ಲಿ ನಾವು ಕಟಾವು ಮಾಡಿದ್ದೀವಿ. ಕಟಾವು ಮಾಡಿದಾಗ ಏನಾಗುತ್ತೆ, ನಮ್ಗೆ ಯಾವುದೋ ಸಮಸ್ಯೆ ಬಂದಾಗ, ಯಾರಿಂದನೋ ಪೆಟ್ಟು ಬಿದ್ದಾಗ ನಾವು ಅಲ್ಲಿಗೆ ಕ್ಷೀಣಿಸ್ತಾ ಹೋಗ್ತೀವಿ ಬದುಕಲ್ಲಿ, ಅಥವಾ ಜಿಗುಪ್ಸೆಗೆ ಒಳಪಡ್ತೀವಿ, ಕುಗ್ಗುತ್ತಾ ಹೋಗ್ತೀವಿ. ಅದು ಮಾನಸಿಕವಾಗಿರ್ಬೋದು ಅಥವಾ ಭಾವನಾತ್ಮಕವಾಗಿರ್ಬೋದು. ಅದೇ ಈ ಪ್ರಕೃತಿ ಏನನ್ನ ತೋರಿಸ್ಕೊಡುತ್ತೆ ಅಂದ್ರೆ, ನೀವು ಒಂದು ಕಡೆ ನಮ್ಮನ್ನ ಏನು ಕತ್ತರಿಸಿದ್ದಾದಂಥ ಸಂದರ್ಭದಲ್ಲಿ ಮತ್ತೆ ನಾವು 4 ಕಡೆಯಿಂದ ಚಿಗುರು ಹೊಡೆದು ತೋರಿಸ್ತೀವಿ ನೋಡಿ.
ಇಲ್ಲಿ ತಾವೇನು ಗಮನಿಸ್ತೀರಾ, ಇದರ ತುದಿ ಕಟಾವಾಗಿದೆ. ಮತ್ತೆ ಇದು ನೋಡಿ, 1 2 3 4 5 5 ದಿಕ್ಕಿನಿಂದ ಮತ್ತೆ ಚಿಗುರು ಹೊಡೆದಿದೆ. ಅಂದ್ರೆ ಮನುಷ್ಯನೂ ಅಷ್ಟೇ, ಒಂದು ಈ ಪೆಟ್ಟು ಬಿದ್ದು ಕೂಡಲೇ ಸಹ ತಾನು ಕುಗ್ಗಬಾರದು, ಹಲವಾರು ರೀತಿಯಾಗಿ ಬ್ರಾಂಚಸ್ಗಳಾಗಿ ತಾನು ಬೆಳಿಬೇಕು ಅನ್ನೋದನ್ನ ಪ್ರಕೃತಿ ಹೇಳ್ಕೊಡ್ತದೆ. ಇದು ಒಂದೇ ಪಾಠ ಪ್ರಕೃತಿ ಮಾಡೋದಿಲ್ಲ, ಹಲವಾರು ರೀತಿಯಾದಂತಹ ಪಾಠಗಳನ್ನು ಪ್ರಕೃತಿ ದೈನಂದಿನ ಜೀವನದಲ್ಲಿ ನಮ್ಗೆ ಮಾಡುತ್ತೆ. ಅದನ್ನ ನಾವು ಪ್ರಕೃತಿಯ ಪಾಠ ಅಂತಲೇ ತಗೊಳ್ಳೋಣ, ಪ್ರಕೃತಿ ದತ್ತವಾದಂತಹ ಶಿಕ್ಷಣ ಅಂತಲೇ ತಗೊಳ್ಳೋಣ. ನಾವು ಬೆಳೆಯೋಣ, ನಮ್ಮ ಸುತ್ತಲಿನ ಒಂದು 4 ಜನರನ್ನ ಬೆಳೆಸೋಣ, ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಿ ನಾವು ಕಾಣೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ನಮ್ಮ Sri organic chicken and goat farming channel like ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ತಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.